ಅವರು ಏನು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಭ್ರಷ್ಟಾಚಾರ ಜಾಸ್ತಿ ಆಗಿದೆ, ಲೋಕಾಯುಕ್ತ ಅವರು ಪದೇ ಪದೇ ಟ್ರ್ಯಾಪ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳನ್ನೆಲ್ಲ, ನಮ್ಮ ಅವಧಿಯಲ್ಲಿ ಏನೂ ಇರಲಿಲ್ಲ ಅಂತ ಮತ್ತೆ 25% ಆರೋಪನ ಅವರು, ಕಮಿಷನ್ ಆರೋಪನ ಅವರು ಮಾಡಿದ್ದಾರೆ.
ಮಾಡಿರ್ಬೋದು ಅವರು. ಇವಾಗ ಲೋಕಾಯುಕ್ತ ಅವರು ಬರ್ತಾರೆ, ಆ ಅಧಿಕಾರಿಗಳಂತ ಲೋಕಾಯುಕ್ತ ಅವ್ರಿಗೆ ಇನ್ಫಾರ್ಮೇಷನ್ ಇರುತ್ತೆ, ಅಧಿಕಾರಿಗಳು ಯಾರಾದ್ರು ತೊಗೊಂಡಾಗ ರೈಡ್ ಮಾಡಬೇಕು. ಅದನ್ನು ನಾನು ಸ್ವಾಗತ ಮಾಡ್ತೀನಿ, ಲೋಕಾಯುಕ್ತ ಅವರನ್ನು ಸ್ವಾಗತ ಮಾಡ್ತೀನಿ. ಕರಪ್ಷನ್ ಮಾಡುವಂಥ ಅಧಿಕಾರಿಗಳನ್ನು ಹಿಡ್ಕೊಂಡು ಹೋಗ್ರಿ ನೀವು, ಇಲ್ಲ ನಾವು ಕರಪ್ಷನ್ ಮಾಡ್ತಾ ಇದ್ರೆ ನಮ್ಮನ್ನು ಹಿಡ್ಕೊಂಡು ಹೋಗ್ರಿ ನೀವು. ಯಾರು ಮಾಡ್ತಾ ಇದ್ರು ಲೋಕಾಯುಕ್ತ ಅನ್ನೋ ಒಂದು ಸಂಸ್ಥೆ ಇರೋದೇ ಅದಕ್ಕೋಸ್ಕರ ಅಲ್ವಾ? ಅವ್ರು ಬಂದರೆ ತಪ್ಪಾ? ಅವ್ರು ಬರೋದು ತಪ್ಪಪ್ಪ? ನೀವೇ ಹೇಳ್ರಿ.
ಇದಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಏನಂತಂದ್ರೆ, ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡ್ತಾ ಇದ್ದಾರೆ, ಅದು ದುರುದ್ದೇಶಪೂರಿತ ಅಂತ. ಯಾಕಂತ ಹೇಳಿದ್ರೆ, ಈಗ ಏನು FDA Ajay Kumar ಅವರು ಸ್ಥಳದಲ್ಲಿ ಇರಲಿಲ್ಲ, ಅವರನ್ನ FIR ದಾಖಲು ಮಾಡಿದ್ದಾರೆ ಅಂತ ಕೆಲವರು ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ, ಇರ್ಬೋದು, ನಾವು ಅದನ್ನು ಇಲ್ಲ ಅಂತ ಹೇಳೋದಿಲ್ಲ, ಅದಿರ್ಬೋದು. ಲೋಕಾಯುಕ್ತ ಅವರು ದಾಳಿ ಮಾಡೋದು, ಪರಿಶೀಲನೆ ಮಾಡುವಂಥದ್ದು ಅವರ ಅಧಿಕಾರ, ಅವರು ಮಾಡ್ಬೋದು. ಇವಾಗ ಆ ಚೇಂಬರಲ್ಲಿ ಆ ಅಧಿಕಾರಿ ಇಲ್ಲದೇ ಇದ್ರೂ ಅವ್ರು ಬಂದು ದಾಖಲೆ ನೋಡುವಂಥದ್ದು ಅವ್ರ ಮೇಲೆ ಅವ್ರಿಗೆ ಇದ್ದೇ ಇರುತ್ತಪ್ಪ. ಅವರು ಮಾಡ್ಬೋದು. ಕರಪ್ಷನ್ ಮಾಡಿರುವಂಥದ್ದು ಯಾರನ್ನ ಇದ್ದರೆ ಲೋಕಾಯುಕ್ತರು ದಾಳಿ ಮಾಡ್ಬೋದು, ಚೆಕ್ ಮಾಡ್ಬೋದು. ಅದರಲ್ಲೇನು ಯಾರ್ದೇನು ತಕರಾರೇನೂ ಇಲ್ಲ.
ಜಾಸ್ತಿ ಆಗಿದೆ ಅಂತ ಅವ್ರು ಹೇಳ್ತಾರೆ ಈ ಅವಧಿಯಲ್ಲಿ.
ಇನ್ನೂ ಜಾಸ್ತಿ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಲೋಕಾಯುಕ್ತ ಅವರು ಇನ್ನೂ ಸ್ವಲ್ಪ ಜಾಸ್ತಿ ಬಂದು ರೈಡ್ ಮಾಡಿ ಅಲ್ಲಲ್ಲಿ ಹುಡುಕ್ಲಿ ಅಂತ ನಾನು ಕೇಳ್ಕೊಳ್ತೀನಿ ಲೋಕಾಯುಕ್ತ ಅವರನ್ನು. ಯಾರ ಸರ್ಕಾರದಲ್ಲಿ? ನಮ್ಮ ಸರ್ಕಾರದಲ್ಲಿ, ನಮ್ಮ ಸರ್ಕಾರ ನಿಮ್ಮ ಸರ್ಕಾರ ಎಲ್ಲ ಒಂದೇ ಸರ್ಕಾರ. ಭ್ರಷ್ಟಾಚಾರ ಆಗಿದ್ದರೆ ಪ್ರೂವ್ ಮಾಡಲಿ, ದಾಖಲೆಗಳು ಕೊಡಲಿ, ಎಲ್ಲಿ ಕಾಸು ತೊಗೊಂಡಿದ್ದಾರೆ, ಏನು ತೊಗೊಂಡಿದ್ದಾರೆ ಪ್ರೂವ್ ಮಾಡಿದ್ರೆ ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ.
13 ಸ್ಥಾನದಲ್ಲಿ ಎಷ್ಟು ಸ್ಥಾನ ಗೆಲ್ತೀರಾ ಸರ್ ಕಾಂಗ್ರೆಸ್?
ಯಾವುದು? 13 ಗೆಲ್ತೀವಿ.
JDS ಅವರು ಎಷ್ಟು?
ಅದು ನಮಗೆ ಗೊತ್ತಿಲ್ಲ. ನಾವು 13 ಗೆಲ್ತೀವಿ. JDS ಅವ್ರ ಆಶೆ ಎಷ್ಟಿದೆಯೋ ನಮಗೆ ಗೊತ್ತಿಲ್ಲ. ನಾವು 13 ಗೆಲ್ತೀವಿ ಅಂತ ನಮ್ಗೆ ನಂಬಿಕೆ ಇದೆ. ಖಂಡಿತವಾಗ್ಲೂ ಗೆಲ್ತೀವಿ ನಾವು, ಅದರಲ್ಲಿ ಡೌಟ್ ಇಲ್ಲ.
DCC bank ಯಾವ ಹಂತದಲ್ಲಿ ಸರ್? ಏನಾಯ್ತು ಸರ್ ಅದು?
DCC bank 4 ವಿಚಾರಗಳು ಕೋರ್ಟಲ್ಲಿದ್ದಾವೆ, 4 ಕ್ಯಾಂಡಿಡೇಟ್ದು. ಒಂದು ನಮ್ಮ ಕೋಲಾರ ಕ್ಯಾಂಡಿಡೇಟು ಫ್ಯಾಕ್ಸ್ದು ಕೋಲಾರ ಇದು ಕೋರ್ಟಲ್ಲಿದೆ. ಆಮೇಲೆ ಚಿಂತಾಮಣಿ ಒಂದಿದೆ, ಚಿಕ್ಕಬಳ್ಳಾಪುರ ಜಿಲ್ಲೆಯದು ಟೋಟಲ್ 3 ಕೋರ್ಟಲ್ಲಿದೆ, ಇಲ್ಲಿ ಒಂದು ಕೋರ್ಟಲ್ಲಿದೆ. ಆ ಕೋರ್ಟ್ ಯಾವಾಗ ತೀರ್ಮಾನ ಆಗುತ್ತೋ ಆವಾಗ, ಆದ್ರಿಂದ 15 ದಿವಸ ಕೋರ್ಟ್ ತೀರ್ಮಾನ ಆಗಿದ್ಮೇಲೆ ಒಂದು 15-20 ದಿವಸದಲ್ಲಿ ಅಧ್ಯಕ್ಷರ ಚುನಾವಣೆ ಆಗುತ್ತೆ.